ಕಳೆದ ಸಂಚಿಕೆಯಲ್ಲಿ ಗುಣವತಿ ಸತಿ ಹವಳಕ್ಕಿಂತಲೂ ಬಹು ಅಮೂಲ್ಯಳು ಎಂಬ ವಿಷಯದ ಮೇಲೆ ಒಂದು ಸಂದೇಶವನ್ನು ನಾವೆಲ್ಲರೂ ತಿಳಿದುಕೊಂಡೆವು. ಇವತ್ತಿನ ಈ ಸಂಚಿಕೆಯಲ್ಲಿ ಗುಣವತಿ ಸತಿಯ ಮತ್ತಷ್ಟು ಮಾಹಿತಿಯನ್ನು ನಾವು ತಿಳಿದುಕೊಳ್ಳೋಣ. ಇವತ್ತಿನ ಸಂದೇಶ ಭಾಗಕ್ಕೆ ಆರಿಸಿಕೊಂಡಂಥ ಭಾಗ ಜ್ಞಾನೋಕ್ತಿ ಪುಸ್ತಕ ಮೂವತ್ತೊಂದನೇ ಅಧ್ಯಾಯ ಹದಿನೆಂಟನೇ ವಚನ. ಅಲ್ಲಿ ಈ ರೀತಿಯಾಗಿ ಉಲ್ಲೇಖಿಸಲಾಗಿದೆ: ಆಕೆಯ ದೀಪವು ರಾತ್ರಿಯಲ್ಲೆಲ್ಲ ಆರದು. ಆಕೆ ಅಂದರೆ ಗುಣವತಿ ಸತಿಯ ದೀಪವು ರಾತ್ರಿಯಲ್ಲೆಲ್ಲ ಆರದು. ಈ ಒಂದು ವಾಕ್ಯದ ಮೇಲೆ ಒಂದು ಚಿಕ್ಕ ಸಂದೇಶವನ್ನು ನಾನಿವತ್ತು ದೇವರಾತ್ಮನ ಸಹಾಯದಿಂದ ನಿಮ್ಮೆಲ್ಲರಿಗೂ ಕೊಡಲಿದ್ದೇನೆ. ಈಗಾಗಲೇ ನಾವು ಧ್ಯಾನಿಸಿದಂಥ ವಾಕ್ಯ, ಆಕೆಯ ದೀಪವು ರಾತ್ರಿಯಲ್ಲೆಲ್ಲ ಆರದು. ಯಾಕೆ ಆಕೆಯ ಒಂದು ದೀಪ ರಾತ್ರಿಯಲ್ಲೆಲ್ಲ ಆರದು ಎಂಬುದನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ರಾತ್ರಿ ಸಹ ಆಕೆಯ ದೀಪವನ್ನು ಆರಿಸಲಾರದು. ಯಾಕೆಂದರೆ ಆಕೆ ಯಾವಾಗಲೂ ಉರಿಯುವಂಥ ಒಂದು ದೀಪವಾಗಿದ್ದಾಳೆ. ಯಾಕೆಂದರೆ ದೇವರು ಗುಣವತಿ ಸತಿಯನ್ನು ಬೆಳಕಾಗಿ ನೇಮಿಸಿ ಆಕೆಯ ದೀಪವನ್ನು ಬೆಳಗಿಸಿರುವುದರಿಂದ ಯಾವ ಅಂಧಕಾರವೂ ಅದನ್ನು ಆರಿಸಲು ಸಾಧ್ಯವಿಲ್ಲ. ಆದ್ದರಿಂದ ಯಾವಾಗಲೂ ಆಕೆಯ ದೀಪ ಉರಿಯುತ್ತಾನೆ ಇರುತ್ತದೆ. ಗುಣವತಿ ಸತಿಯು ಬೆಳಗಿನ ಜಾವದಲ್ಲಿ ಅಥವಾ ಹಗಲಿನಲ್ಲಿ ಸೂರ್ಯನಂತೆ ಪ್ರಕಾಶಿಸುತ್ತಾಳೆ, ರಾತ್ರಿಯಲ್ಲಿ ಹುಣ್ಣಿಮೆಯ ಚಂದ್ರನಂತೆ ಪ್ರಕಾಶಿಸುತ್ತಾಳೆ. ಆದ್ದರಿಂದ ಆಕೆ ದೀಪ ಯಾವಾಗಲೂ ಆರೋದಿಲ್ಲ. ಹಾಗೂ ಗುಣವತಿ ಸತಿ ತನ್ನ ಜ್ಞಾನವೆಂಬ ಬೆಳಕಿನ ಮೂಲಕ ಅಜ್ಞಾನ ಎಂಬ ಕತ್ತಲೆಯನ್ನು ತೊಲಗಿಸುತ್ತಾಳೆ, ಜ್ಞಾನದ ಬೆಳಕನ್ನು ಎಲ್ಲ ಕಡೆ ಪಸರಿಸುತ್ತಾಳೆ. ಹಾಗೂ ಆಕೆಯ ದೀಪವು ರಾತ್ರಿಯಲ್ಲೆಲ್ಲ ಆರದು. ಈ ವಾಕ್ಯದ ಮತ್ತೊಂದು ಸತ್ಯ ಇದಾಗಿದೆ. ಮೊದಲನೇದಾಗಿ ಗುಣವತಿ ಸತಿಯು ಆಕೆಯು ದೀಪವಾಗಿದ್ದಾಳೆ, ರಾತ್ರಿಯಲ್ಲೆಲ್ಲ ಆಕೆಯ ದೀಪ ಆರೋದಿಲ್ಲ ಅಂದರೆ ಅರ್ಥ, ರಾತ್ರಿ ಎಂದರೆ ಕತ್ತಲು, ಕತ್ತಲು ಎಂದರೆ ಸಮಸ್ಯೆಗೆ ಗುರುತಾಗಿದೆ. ಸಮಸ್ಯೆಯಲ್ಲಿ ಕುಗ್ಗಿ ಹೋಗದೆ, ಸೋತು ಹೋಗದೆ, ಸಮಸ್ಯೆಗಳನ್ನು ಸವಾಲಾಗಿ ಎದುರಿಸುವಂತಹ ಹಾಗೂ ಆ ಸಮಸ್ಯೆಗಳನ್ನು ಅಡಗಿಸುವಂತಹ ಸಾಮರ್ಥ್ಯ ಉಳ್ಳ ಸ್ತ್ರೀಯೇ ಈ ಗುಣವತಿ ಸತಿ. ಇನ್ನೂ ಕ್ಲುಪ್ತವಾಗಿ ಹೇಳಬೇಕಾದರೆ, ಕತ್ತಲೆಯನ್ನು ನೋಡಿ ಆಕೆ ಹೆದರೋದಿಲ್ಲ, ಕತ್ತಲೆ ಆಕೆಯನ್ನು ನೋಡಿ ಹೆದರಿ ಓಡಿ ಹೋಗುತ್ತದೆ. ಯಾಕೆಂದರೆ ಬೆಳಕು ಕತ್ತಲೆಯಲ್ಲಿ ಪ್ರಕಾಶಿಸುತ್ತದೆ. ಬೆಳಕಿನ ತೇಜಸ್ಸು ಕತ್ತಲೆಯನ್ನು ತೊಲಗಿಸುತ್ತದೆ. ದೇವರು ಕೊಟ್ಟಂಥ ಈ ಸಂದೇಶ ಭಾಗಕ್ಕಾಗಿ ಎಲ್ಲ ಘನ ಮಾನ ಮಹಿಮೆ ಯೇಸುವಿಗೆ ಸಲ್ಲಿಸುತ್ತಾ, ದೇವರಿಗೆ ಕೋಟ್ಯಾನುಕೋಟಿ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಮತ್ತೊಂದು ಒಳ್ಳೆಯ ಸಂದೇಶದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರಲಿದ್ದೇನೆ. ನಿಮ್ಮ ಪ್ರೀತಿಯ ಅನಿತಾ ಜಯರಾಮ್.